ಗೆಳೆಯರೇ, ಇಲ್ಲಿಯವರೆಗೆ ಕರ್ನಾಟಕದ ಮೂಲದ ಬಗ್ಗೆ ಹಾಗೂ ಕರ್ನಾಟಕ ಪದದ ಅರ್ಥದ ಬಗ್ಗೆ ತಿಳಿದಿದ್ದು ಆಯಿತು. ಈಗ ಕರ್ನಾಟಕದ ಸ್ವರೂಪ ಹಾಗೂ ವ್ಯಾಪ್ತಿಯ ಬಗ್ಗೆ ನೋಡೋಣ. ಮೊದಲಿಗೆ ಕರ್ನಾಟಕದ ಸ್ವರೂಪ ಅಂದರೆ ಇಲ್ಲಿನ ಜನರ ಗುಣ ಭಾವನೆಗಳು, ಅವರ ಚಾರಿತ್ರ್ಯ ಹೇಗೆ ಇತ್ತು ಅಂತ ನೋಡೋಣ. ಕರ್ನಾಟಕ ಅನೇಕ ಸಾಮ್ರಾಜ್ಯಗಳ ತವರು ಮನೆ. ಇದು ಅನೇಕ ಮನೆತನಗಳ ಗಣಿ, ಶಿಲ್ಪಕಲೆಯ ಒಂದು ಕೇಂದ್ರ. ಇದರ ಸಂಸ್ಕೃತಿಯ ಪರಂಪರೆ ವೈಭವಯುತ. ವೈವಿಧ್ಯವಿದ್ದರೂ ಏಕತೆ, ಸಹನೆ ಮತ್ತು ಪರಸ್ಪರ ಹೊಂದಿಕೊಳ್ಳುವ ಮನೋಭಾವ, ವಿವಿಧ ಮತಗಳ ಸಮನ್ವಯ ಇವು ಇದರ ಸಂಸ್ಕೃತಿಯ ತಿರುಳು. ಈ ತಿರುಳನ್ನು ಇಲ್ಲಿನ ಅರಸರು, ಸಂತರು, ಕವಿಗಳು, ಬುದ್ಧಿಜೀವಿಗಳು, ಸುಧಾರಕರು, ಬೋಧಕರು ಮತ್ತು ಕಲಾಕಾರರು ಪೋಷಿಸಿದ್ದಾರೆ. ಉತ್ತರದ ಆರ್ಯ ಸಂಸ್ಕೃತಿ ಮತ್ತು ದಕ್ಷಿಣ ಭಾರತದ ದ್ರಾವಿಡ ಸಂಸ್ಕೃತಿಗಳ ಮಿಲನವನ್ನು ಇಲ್ಲಿ ಕಾಣಬಹುದಾಗಿದೆ. ಭಾರತದ ಅನ್ಯ ಭಾಗಗಳಲ್ಲಿ ಕಾಣಲಾಗದ ರಾಜ ಮನೆತನಗಳ ಸುದೀರ್ಘ ಪರಂಪರೆ ಕರ್ನಾಟಕದ್ದಾಗಿದೆ. ಶಾತವಾಹನರಿಂದ ಆರಂಭಿಸಿ ಮೈಸೂರು ಒಡೆಯರವರೆಗೆ ಹಲವು ಮನೆತನಗಳು ಇದನ್ನು ಆಳಿವೆ. ಗೌತಮಿಪುತ್ರ ಶಾತಕರ್ಣಿ, ಮಯೂರವರ್ಮ, ಇಮ್ಮಡಿ ಪುಲಿಕೇಶಿ, ಮೂರನೇ ಗೋವಿಂದ, ಕೃಷ್ಣದೇವರಾಯ, ಕೆಳದಿ ಚೆನ್ನಮ್ಮ, ಕಿತ್ತೂರು ಚೆನ್ನಮ್ಮ ಮೊದಲಾದ ವೀರಗ್ರಾಣಿಗಳಿಗೆ ಜನ್ಮವಿತ್ತ ನಾಡು ನಮ್ಮ ಕನ್ನಾಡು. ಅಂತಹ ವೀರಗ್ರಾಣಿಗಳ ಸಾಲಿಗೆ ಸೇರಬಹುದಾದ ಕಪ್ಪೆ ಅರಭಟನೆಂಬ ಐತಿಹಾಸಿಕ ವ್ಯಕ್ತಿಯ ಕ್ರಿಸ್ತಶಕ ಏಳನೇ ಶತಮಾನದ ಬಾದಾಮಿ ಶಾಸನ ಹೀಗಿದೆ. ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವಿನೀತನ್ ಪೆರನಲ್ಲ. ಅಂದರೆ ಒಳ್ಳೆಯವರಿಗೆ ಒಳ್ಳೆಯವನು, ಮಧುರ ಗುಣವುಳ್ಳವರಿಗೆ ಮಧುರವಾಗಿ ವರ್ತಿಸುವವನು, ತೊಂದರೆ ಪಡಿಸುವ ದುಷ್ಟರಿಗೆ ದುಷ್ಟರಂತೆ ಕಾಣಿಸುವವನು ಈತನು ಅಸಾಮಾನ್ಯನಾದ ಮಾಧವನೇ ಆಗಿರುವನು ಎಂದರ್ಥ. ಅಂತಹ ಕನ್ನಡಿಗರ ಕಲಿತನ ಹಿರಿತನ ಪ್ರತಿಬಿಂಬಿಸುವ ಹಲವು ಶಾಸನಗಳು ಈ ನಾಡಿನಾದ್ಯಂತ ದೊರೆತಿವೆ. ಈ ನಾಡಿನ ಜನ ಶಿಷ್ಟ ಜನ ಪ್ರಿಯರು, ಕೆಟ್ಟ ಜನ ವರ್ಜಿತರು ಎಂಬ ಅಂಶವು ಇದರಿಂದ ವೇದ್ಯವಾಗುತ್ತದೆ. ಇನ್ನು ಧಾರ್ಮಿಕವಾಗಿ ನೋಡಿದರೆ ಎಲ್ಲ ಮತಗಳು ಇಲ್ಲಿ ಆಶ್ರಯ ಪಡೆದಿವೆ. ಬಹುಭಾಷಾ ಜನರು ಇಲ್ಲಿ ಪೋಷಿಸಲ್ಪಟ್ಟಿದ್ದಾರೆ. ಜಾತ್ಯತೀತ ಆದರ್ಶ, ವಿಶಾಲ ಮನೋಭಾವನೆ, ಸಹನೆ ಇವೆಲ್ಲ ಅತ್ಯಾಧುನಿಕ ವಿಚಾರಗಳೆಂದು ಮಾತನಾಡುವ ಇಂದಿನ ಪ್ರಪಂಚಕ್ಕೆ ಹಿಂದೆ ಕರ್ನಾಟಕದಲ್ಲಿ ಅವು ದೈನಂದಿನ ಜೀವನ ಕ್ರಮವಾಗಿದ್ದವೆಂಬುದಕ್ಕೆ ಇದರ ಇತಿಹಾಸವನ್ನು ಅವಲೋಕಿಸಿದಾಗ ಗೋಚರವಾಗುತ್ತದೆ.
ಇನ್ನು ಭೌತಿಕವಾಗಿ ನೋಡಿದರೆ ಕರ್ನಾಟಕ ಇಡೀ ಭಾರತದಲ್ಲೇ ವೈಚಾರಿಕ ಕ್ರಾಂತಿಯನ್ನು ಮೆರೆದ ನಾಡಾಗಿದೆ. ಬಸವೇಶ್ವರರ ವಚನಗಳು ಮತ್ತು ಪುರಂದರ ಕನಕರ ಕೀರ್ತನೆಗಳಲ್ಲಿ ವಿಶ್ವವೇ ಬೆರಗುಗೊಳ್ಳುವಂಥ ವೈಚಾರಿಕತೆ ಇದೆ. ಈಗ ಆಧುನಿಕ ವಿಚಾರವೆನಿಸಬಹುದಾದ ಪ್ರಜಾ ಕಲ್ಯಾಣದ ಉದಾತ್ತ ತತ್ವವನ್ನು ಕನ್ನಡಿಗರು ಬಹು ಹಿಂದಿನಿಂದಲೇ ಅಳವಡಿಸಿಕೊಂಡಿದ್ದರು. ಉದಾಹರಣೆಗೆ, ಒಂದು ಶಾಸನದ ಪ್ರಕಾರ ಈ ಪ್ರಜಾ ಕಲ್ಯಾಣದ ಗುಣಗಳನ್ನು ಮಕ್ಕಳಿಗೆ ತಾಯಿ ಮಡಿಲಿನಿಂದಲೇ ಕಲಿಸಿಕೊಡುತ್ತಿದ್ದಳಂತೆ. ಅದು ಹೀಗಿದೆ: ಕೆರೆಯಂ ಕಟ್ಟಿಸು, ಬಾವಿಯಂ ಸವೆಸು, ದೇವಗಾರಮಂ ಮಾಡಿಸು, ಸಜ್ಜರೆಯೊಳ್ ಸಿಲ್ಕಿದನಾಥರಂ ಬಿಡಿಸು. ಅಂದರೆ ಇದರ ಅರ್ಥ ಕೆರೆಗಟ್ಟೆಗಳನ್ನು ಕಟ್ಟಿಸು, ಬಾವಿಗಳನ್ನು ತೋಡಿಸು, ದೇವಾಲಯಗಳನ್ನು ನಿರ್ಮಿಸು, ಅನಾಥರಿಗೆ ಸ್ನೇಹಿತರಿಗೆ ಸಹಾಯ ಮಾಡು, ನಿನ್ನನ್ನು ನಂಬಿದವರನ್ನು ತ್ಯಜಿಸಬೇಡ, ನಿನ್ನ ಅನುಯಾಯಿಗಳನ್ನು ರಕ್ಷಿಸು ಎಂದರ್ಥ. ಸ್ನೇಹಿತರೆ, ಮಗುವಿಗೆ ಹಾಲುಣಿಸುತ್ತ ತಾಯಿ ಮಗುವಿನ ಕಿವಿಯಲ್ಲಿ ಬೋಧಿಸುತ್ತಿದ್ದ ಮಾತುಗಳಿವು, ನೀತಿ ವಾಕ್ಯಗಳಿವು. ಎಂಥ ಬೋಧನೆ ಸ್ನೇಹಿತರೆ! ಇನ್ನು ಭಕ್ತಿ ಮಾರ್ಗ ಪ್ರವರ್ತಕರ ಮತ್ತು ದಾಸ ಪರಂಪರೆಯ ಸಂತರ ಪ್ರಭಾವದಲ್ಲಿ ಕನ್ನಡಿಗರು ಭಕ್ತಿ ಮತ್ತು ಸಹನಾಶೀಲತೆಯನ್ನು ಬೆಳೆಸಿಕೊಂಡಿದ್ದರು. ಅವರು ಸಂಕುಚಿತ ಮನೋಭಾವನೆಗಳಿಗೆ ಬಲಿಯಾಗಿರಲಿಲ್ಲ. ಉದಾಹರಣೆಗೆ, ವಿಷವಿಕ್ಕಿದವರಿಗೆ ಷಡ್ರಸವನ್ನುಣಿಸಬೇಕು, ದ್ವೇಷ ಮಾಡಿದವನ ಪೋಷಿಸಲು ಬೇಕು, ಮೋಸ ಮಾಡುವನ ಹೆಸರು ಮಗನಿಗಿಡಬೇಕು, ಕಂಡು ಸಹಿಸಿದವರ ಕರೆಯಬೇಕು ಎಂಬ ಪುರಂದರದಾಸರ ಕೀರ್ತನೆಯನ್ನು ಇಲ್ಲಿ ಸ್ಮರಿಸಬಹುದಾಗಿದೆ. ಎಂತಹ ಸಾಲುಗಳು ಸ್ನೇಹಿತರೆ, ಸಹನಾಶೀಲತೆಯನ್ನು ಪ್ರತಿಬಿಂಬಿಸುವ ಸಾಲುಗಳಿವು. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ನಾಡಿನ ಜನರ ಭಾವನೆ, ಗುಣ, ಚಾರಿತ್ರ್ಯ, ಹಿರಿತನ, ಕಲಿತನವನ್ನು. ಎಂತಹ ಸಹನಾಶೀಲತೆ, ಸಮನ್ವಯತೆ, ವೈಚಾರಿಕತೆ ಅಲ್ಲವೇ? ಇಂತಹ ನಾಡಿನಲ್ಲಿ ಹುಟ್ಟಿದ ನಾವೇ ಧನ್ಯರು.
ಇಲ್ಲಿಗೆ ಈ ಅಧ್ಯಾಯ ಮುಗಿಯಿತು. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.